ಹರಃ ಓಂ ಸಹಸ್ರಶೀರ್ಷಾ ಪುರುಷಃ ಸಹಸ್ರಾಕ್ಷ ಸಹಸ್ರಶ ಭೂಮಿ ವಿಶ್ವತವೃತ್ವಾದಿಷ್ಟ.
ಸರ್ ಸ್ವಲ್ಪ ಕ್ಲೋಸ್ ಬನ್ನಿ ಸರ್, ಕ್ಲೋಸ್ ಬನ್ನಿ.
ಹರಃ ಓಂ ಸಹಸ್ರಶೀರ್ಷಾ ಪುರುಷಃ ಸಹಸ್ರಾಕ್ಷ ಸಹಸ್ರಶ ಭೂಮಿ ವಿಶ್ವತವೃತ್ವಾದಿಷ್ಟ ದಶಾಂಗುಲಂ ಪುರುಷಂ ವೇದಕಂ ಸರ್ವ ಯದ್ಭೂತಂ ಭವ್ಯಂ ಭೂತಂ ತಸ್ಯ ಶೇಷಾನ
ಸರ್ ಸರ್ ಸರ್
ಸರ್, ಹಿಂದೆ ಬರ್ರಿ ಸರ್.
ಇಹಮಹಿಮಾಂತರೋಹತಿ ಏತಾವಾನಶ ಮಹಿಮಾ ಅತೋ ಜಾಯಂತ ಚಕ್ರತಃ ದ್ವಾದಶ ವಿಶ್ವಭೂತಾನಿ ಧ್ರುವಾದು ಉದಯ ಉದಯ ಸಂಪ್ರಮತ.
ಈ ಸೈಡ್ ಬನ್ನಿ, ಅಲ್ಲಿ ಬರ್ರಿ ಸರ್, ಬಾಜು ಬನ್ನಿ.
ಹರಃ ಓಂ ಬಸವಂ ಭಕ್ತಿಯ ಮೂಲಂ ಬಸವಂ ಕಾಲಂಗಿ ಕಾಲನುಪಮಶೀಲಂ ಬಸವಂ ಜಂಗಮಲೋಲಂ ಬಸವ ಬಸವಾನುಚೋದನಂ ಸಂಗನ ಬಸವಾಂ. ಒಮ್ಮೆಯು ಶ್ರೀ ಗುರುವಿನ ಶ್ರೀ ಚರಣವ ನೆನೆದಡೆ ಭವಬಂಧನವ ಬಿಡುವುದು. ಗುರವೇ ಶರಣು ಗುರುಲಿಂಗವೇ ಶರಣಂ ಬಸವ ಗುರುವೇ ಶರಣು ಶರಣು. ಜಲಗಂಧ ಅಕ್ಷತೆ ಪುಷ್ಪ ಧೂಪ ದೀಪ ನೈವೇದ್ಯ ತಾಂಬೂಲ ಪಂಚವರ್ಣ ಪತ್ರ ಪುಷ್ಪದ ಪೂಜೆ ವಂದನೆ ಮಾಡುವೆನಯ್ಯ. ಭಗವತಿ ಲಕ್ಷ್ಮೀ ಚ ಪದ್ಮಾವತಿ ಜಯ ಮಂಗಲಂ ಜಯ ನಮಃ ಪಾರ್ವತಿ ಪದೇ ಶಿವಾಯ ಮಹಾದೇವ. ವಾಗರ್ತೆ ಪಶುಪತೆ ಜಗದಪಿತರೌ ವಂದೇ ಪಾರ್ವತಿ ಪರಮೇಶ್ವರೌ. ಜಯ ಮಂಗಲಂ ಜಯ ನಮಃ ಪಾರ್ವತಿ ಪದೇ ಶಿವಾಯ ಮಹಾದೇವ. ಹರಃ ಓಂ ಗಜಾನನಂ ಭೂತಗಣಾದಿಸೇವಿತಂ ಕಪಿತ್ಥಜಂಬೂಫಲಸಾರಭಕ್ಷಿತಂ ಉಮಾಸುತಂ ಶೋಕವಿನಾಶಕಾರಣಂ ನಮಾಮಿ ವಿಘ್ನೇಶ್ವರ ಪಾದಪಂಕಜಂ ನಮಾಮಿ ವಿಘ್ನೇಶ್ವರ ಪಾದಪಂಕಜಂ. ಹರಃ ಓಂ ವಿನಾಯಕ ಮಹಾಪುಣ್ಯಂ ವಿಘ್ನ ವಿನಾಶನಂ ಲಂಬೋದರಂ ತ್ರಿನೇತ್ರಂ ಚ ಗಣಾಸಮಾಮ್ಯಾಹಂ. ಓಂ ಗಣಾನಾಂ ತ್ವಾ ಗಣಪತಿಂ ಹವಾಮಯಂ ಕವಿಂ ಕವಿನಾಮುಪಶ್ರವಸ್ತಮಂ ಜ್ಯೇಷ್ಠರಾಜಂ ಬ್ರಹ್ಮಣಂ ಸ್ಥಾಪಿತೋ ಭವ ಸನ್ನಿಧೋ ಭವ ಸಮ್ಮುಖೋ ಭವ ವರದೋ ಭವ ಕುಂದಿತೋ ಭವಾನ್ ವರದೋ ಭವ ಇತಿ ಸನ್ಮುದ್ರಾ ಪ್ರದರ್ಶಯಂ. ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭಾಂ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾಹಂ. ಓಂ ಶುಕ್ಲಾಂಬರಧರಂ ದೇವಂ ಶಶಿವರ್ಣಂ ಚ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇ ಸರ್ವವಿಘ್ನೋಪಶಾಂತಯೇ. ಹರಃ ಓಂ ಯದ್ಭಕ್ತಿರೇ ಸಂಪರ್ಕಾತ್ ಪರಮಾನಂದ ಬೋಧಾಬ್ಧ ನಿಮಗ್ನ ನಿಜಮೂರ್ತಯೇ ಸಾಂಗೋಪಾಂಗಮಿದಂ ಸ್ನಾನಂ ಕಲ್ಪಯಾಮಿ ಶಾಂ ಪ್ರಸೀದ ಪರಮೇಶ್ವರಃ ಶ್ರೀ ನಮಃ. ಭಸ್ಮಂ ಧಾರಯಾಮಿ. ಪರಮಾನಂದ ಸಮರ್ಪ್ಯ ಪರಿಪೂರ್ಣ ದಿಗಂತರಂ ಗಂಧಂ ಕೃಪಯಾ ಶ್ರೀ ಸಾಂಬಾಯ ನಮಃ. ಗಂಧಂ ಧಾರಯಾಮಿ. ಕುಂಕುಮಂ ಕಾಂಚನಂ ಕಾಮಿನ್ಯಾಕಾಂಸಂ ಕುಂಕುಮನಾರ್ಥತಮಾ ಶಂಭೋ ಪ್ರಸೀದ ಪರಮೇಶ್ವರಃ ಶ್ರೀ ಸಾಂಬಾಯ ನಮಃ. ಮಹಾಲಕ್ಷ್ಮೀ ನಮಃ. ಕುಂಕುಮಂ ಧಾರಯಾಮಿ. ಅಕ್ಷತಾಂ ಧೌಲಾಂ ದಿವ್ಯಾತುಂಡಲಮಿಶ್ರಿತರ್ಪಯಾಮಿ. ಮಹಾಭಕ್ತ ಪ್ರಸೀದ ಪರಮೇಶ್ವರಃ ಶ್ರೀ ಸಾಂಬಾಯ ನಮಃ. ಅಕ್ಷತಾಂ ಧಾರಯಾಮಿ. ತ್ರಿತಲಂ ತ್ರಿಗಣಾಕಾರಂ ತ್ರಿನೇಚ ತ್ರಿಯಾಯುಧಂ ತ್ರಿಜನ್ಮ ಪಾಪ ಸಂಹಾರಂ ಸ್ವಪ್ರಕಾಶ ಮಹಾದೇವ ಸರ್ವಾಂತಿಸ್ಥಮಿರಾಕಾಶಾಭ್ಯಾಸಂ ಜ್ಯೋತಿರ್ವೇದು ಶ್ರೀ ಸಾಂಬಾಯ ನಮಃ. ಮಹಾಲಕ್ಷ್ಮೀ ನಮಃ. ದೀಪಂ ನಿರಾಜಯಾಮಿ. ಕರ್ಪೂರಗೌರಂ ಕರುಣಾವತಾರಂ ಸದಾ ವಸಂತಂ ಹೃದಯಾರವಿಂದೇ ಭವಂ ಭವಾನಿ ಶ್ರೀ ಸಾಂಬಾಯ ನಮಃ. ಮಹಾಲಕ್ಷ್ಮೀ ನಮಃ. ಕರ್ಪೂರದೀಪಂ ನಿರಾಜಯಾಮಿ. ಆಗಮಾರ್ಥಂ ತು ದೇವಾನಾಂ ಗಮನಾರ್ಥಂ ತು ಕುರುವೆ ಗಂಟಾರಂ ಸರ್ವಧರ್ಮ ನಿವಾರಣಂ ಶ್ರೀ ಸಾಂಬ ಮಹಾಲಕ್ಷ್ಮೀ ನಮಃ. ಗಂಧನಾದಂ ಶ್ರಾವಯಾಮಿ. ನೈವೇದ್ಯಂ ಷಡಸೋಪೇತು ನಾನಾಭಕ್ಷ ಸಮನ್ವಿತಂ ದಧಿಕೃತೋಪೇತು ನೈವೇದ್ಯಂ ಪ್ರತಿಗೃಹ್ಯತಾಂ ಶ್ರೀ ಸಾಂಬಾನ ಮಹಾಲಕ್ಷ್ಮೀ ನಮಃ. ನೈವೇದ್ಯಂ ನಿವೇದಯಾಮಿ. ನಂತರ ವಿಶೇಷಾರ್ಘ್ಯಂ ಸಹಿತಂ ತಾಂಬೂಲಂ ಶ್ರೀ ಸಾಂಬಾನ ಮಹಾಲಕ್ಷ್ಮೀ ನಮಃ.
ಇವತ್ತು ಪೂಜೆ ಸಿಂಪಲಾಗಿ ಪೂಜೆ ಮಾಡ್ತಾಯಿದ್ವಿ. ಇನ್ನೊಂದಿಷ್ಟು ಫರ್ನಿಶಿಂಗ್ ಮಾಡೋದೈತಿ. ಯುಗಾದಿ ಹಬ್ಬ, ಹೊಸ ವರ್ಷ. ಮೊಟ್ಟ ಮೊದಲು ನಾನು ನಾಡಿನ ಜನತೆಗೆ ಹೊಸ ವರ್ಷ ಯುಗಾದಿ ಹಬ್ಬದ ಶುಭಾಶಯಗಳನ್ನು ನಾನು ಕೋರ್ತಾ ಇದ್ದೇನೆ. ಮತ್ತು ಈ ಯುಗಾದಿ ಹಬ್ಬದ ಸಂದರ್ಭದಲ್ಲಿ ಗೃಹ ಪ್ರವೇಶ ಒಂದು ಪೂಜೆ ಮಾಡಿಕೊಂಡು ಗೃಹ ಪ್ರವೇಶ ಮಾಡೋಣ ಅನ್ನುವಂಥ ಹಿನ್ನೆಲೆ ಇಟ್ಕೊಂಡು ಇವತ್ತು ಗೃಹ ಪ್ರವೇಶ ಮಾಡಿದ್ದೇವೆ. ಮತ್ತು ಇನ್ನೊಂದಿಷ್ಟು ಇಲ್ಲಿ ಫರ್ನಿಶಿಂಗ್ ಎಲ್ಲ ಮಾಡೋದಿದೆ. ಇನ್ನೊಂದು 2-3 ದಿವಸದಲ್ಲಿ ಪರ್ಫೆಕ್ಟಾಗಿ ಫರ್ನಿಶಿಂಗ್ ಮಾಡಿಕೊಂಡು ಇದು ಮಾಡ್ತಾಯಿದ್ದೇವೆ. ಅದಕ್ಕಾಗಿ ಇವತ್ತು ಪೂಜೆ ಮಾಡಿಕೊಂಡು ಹೊಸ ಮನೆಗೆ ಬರ್ತಾಯಿದ್ದೀವಿ.
ಇಲ್ಲಿ ಕಚೇರಿಯಲ್ಲಿ ಆರಂಭ ಮಾಡ್ತಾರೆ ಸರ್.
ಇಲ್ಲೇ ಕೆಳಗಡೆನೂ ಒಂದಿಷ್ಟು ಪಾರ್ಟಿಷನ್ ಅದು ಮಾಡಿಕೊಂಡು ಇಲ್ಲಿ ಕಚೇರಿಯನ್ನು ಮಾಡ್ಕೊತೇನೆ.
ಯಾರೇ ಜನ ಕ್ಷೇತ್ರ ಜನ ಬಂದ್ರು ಅವ್ರಿಗೆ ಇಲ್ಲಿ
ಹಾಂ, ಎಸ್, ಅವೈಲೇಬಲ್ ಇರ್ತೇನೆ ನಾನು. ಇಲ್ಲಿ ಬಂದವ್ರಿಗೆ ಈಗ ಇಲೆಕ್ಷನ್ದಲ್ಲಿ
ಶೆಟ್ಟರ್ ಪರಿವಾರದ ಯಾರಾದ್ರೂ ಒಬ್ರು ಇದ್ದೇ ಇರ್ತಾರೆ.
ಇದ್ದೇ ಇರ್ತಾರೆ, ಯಾರಾದರೂ ಇದ್ದೇ ಇರ್ತಾರೆ.
ಅಡ್ರೆಸ್ ಕೇಳಿದ್ರೆ ಅಡ್ರೆಸ್ ಕೊಟ್ಟಿದ್ದಾರೆ.
ನೋಡಿ, ಅವ್ರಿಗೆ ನಾವು ಉತ್ತರ ಕೊಡೋಕೆ ಇದು ಮಾಡಿಲ್ಲ. ಕನ್ವೀನಿಯೆಂಟು ನೋಡ್ಬೇಕು ನಾವು. ಈಗ ಅಪೋಸಿಷನ್ದವ್ರು ಟೀಕೆ ಮಾಡ್ತಾರಂತ ನಾವು ಮನೆ ಮಾಡಿಲ್ಲ. ನಾ ಫಸ್ಟ್ ಡೇ ಬಂದಾಗ ನಾನು ಹೇಳಿದ್ದೆ, ಅವ್ರು ಟೀಕೆ ಮಾಡೋಕ್ಕೆ ಮುಂಚೆನೇ ಹೇಳಿದ್ದೆ, ನಾನು ಇಲ್ಲೊಂದು ಮನೆಯೂ ಮಾಡ್ಕೊತೀನಿ, ಇಲ್ಲಿ ಇರ್ತೀನಿ ಮತ್ತು ರೆಗ್ಯುಲರಾಗಿ ನಾನು ಬೆಳಗಾವಿ ನನ್ನ ಏನೊಂದು ಕರ್ಮಭೂಮಿ ಇದೆ, ಅದು ಕೆಲಸ ಮಾಡ್ತೀನಿ ಅನ್ನುವಂಥ ಒಂದು ಬೋನಾಫೈಡ್ನೆಸ್ ಇತ್ತು, ಅದು ಮಾಡ್ತಾಯಿದ್ದೀನಿ. ಆ ಹಿನ್ನೆಲೆಯಲ್ಲಿ ಮಾಡ್ತಾಯಿದ್ದೀನಿ ಹೊರತು ಯಾವುದೋ ಟೀಕೆ ಟಿಪ್ಪಣಿ ಸಲುವಾಗಲ್ಲ. ಯಾಕಂದ್ರೆ ನಾಳೆ ಜನರು ಬಂದಾಗೂ ಅವ್ರಿಗೆ ಅವೈಲಬಿಲಿಟಿ ಇರಬೇಕು, ಅಸೆಸಿಬಿಲಿಟಿ ಇರಬೇಕು, ಆ ದೃಷ್ಟಿಯಿಂದ ಇದು ಮಾಡ್ತಾಯಿದ್ದೆ.
ಸರ್, ಈಗ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಹೋದಲ್ಲಿ ಬಂದಲ್ಲಿ ಜಗದೀಶ್ ಶೆಟ್ಟರ್ ಅವರು 9 ತಿಂಗಳಿಂದ congress ಇಗೆ ಬಂದು ಮೋದಿ ಅವ್ರನ್ನ ಯಡಿಯೂರಪ್ಪ ಅವ್ರನ್ನ ಬೈದ್ರು, ಈಗ ಹೋಗಿ ಮೋದಿ ಅವ್ರನ್ನ ದೇವರು ಅಂತಿದ್ದಾರೆ.
ನೋಡಿ, ಒಂದು ನಾನು ಹೇಳ್ತೀನಿ, ಬಹುಶಃ ನಾನು congress ಇಗೆ ಹೋದಾಗ ನನ್ನ ಹೇಳಿಕೆಗಳನ್ನ ಯಾರೂ ಸರಿಯಾಗಿ ನೋಡೇ ಇಲ್ಲ ಅಂತ ಅನಿಸುತ್ತೆ.
ಯಾವ ಥರ ನಡೀತೆ?
ಮೋದಿಜಿಯವ್ರನ್ನ ನಾ ಎಂದೂ ಟೀಕಾ ಮಾಡಿಲ್ಲ, ತಿಳ್ಕೊಂಡ್ರಿ. ಮೋದಿಜಿಯನ್ನೂ ಟೀಕಾ ಮಾಡಿಲ್ಲ, ಯಡಿಯೂರಪ್ಪರನ್ನೂ ಟೀಕಾ ಮಾಡಿಲ್ಲ. ಹೀಗಾಗಿ ಸುಮ್ಮನೆ ಸುಳ್ಳು ಹೇಳಿಕೆಗಳನ್ನು ನೀಡುವಂಥದ್ದು ಆಗಬಾರ್ದು. ನಾವು BJPಗೂ ಬೀದಿಲ್ಲ, ಮೋದಿಜಿಯವರು ಬೀದಿಲ್ಲ, ಅಮಿತ್ ಶಾ ಅವರು ಬೀದಿಲ್ಲ, ನಡ್ಡಾಜಿಯವರು ಬೀದಿಲ್ಲ, ಮತ್ತು ಭಾರತೀಯ ಜನತಾ ಪಾರ್ಟಿನೂ ನಾನು ಬೀದಿಲ್ಲ, ರಾಜ್ಯದ ನಾಯಕರನ್ನ ಯಾರನ್ನೂ ಬೀದಿಲ್ಲ. ಇದನ್ನ ಆ ಹೇಳಿಕೆಗಳನ್ನ ತೆಗೆದು ನೋಡ್ಕೊಂಡ್ಬಿಡ್ಲಿ.
2 ತಿಂಗಳ ಆ ಪಕ್ಷ, 2 ತಿಂಗಳು ಈ ಪಕ್ಷ, ಮುಂದೆ ಯಾವ ಪಕ್ಷ ಶೆಟ್ಟರ್ ಅವ್ರದ್ದು ಅಂತ ಹೇಳಿನೂ ಕೂಡ ಪ್ರಚಾರ ಸಭೆಗಳಲ್ಲಿ ಮಾತಾಡ್ತಾರೆ.
ನೋಡ್ರಿ, ಇವರು ಮಾತಾಡ್ಕೊಳ್ಳಿ. ಇವತ್ತು ಈ ಪಾರ್ಲಿಮೆಂಟ್ ಇಲೆಕ್ಷನ್, ಇದು ಪಾರ್ಲಿಮೆಂಟ್ ಇಲೆಕ್ಷನ್ದಲ್ಲಿ ಯಾವ ವಿಚಾರ ಬಗ್ಗೆ ಚರ್ಚೆ ಆಗಬೇಕು ಅದು ಬಿಟ್ಟು ಬೇರೆ ವಿಚಾರ ಬಗ್ಗೆ ಚರ್ಚೆ ಮಾಡಿದರೆ ಆ ಚರ್ಚೆಗೆ ನಾನು ಹೋಗೋದಿಲ್ಲ.
ಯಾಕೆ ಸರ್, ಅವರು ಏನು ಫ್ರಸ್ಟ್ರೇಷನ್ ಬಂದ್ಬಿಟ್ರ ಹೆಂಗೆ?
ನಾ ಅದ್ರ ಬಗ್ಗೆ ಅವ್ರ ಬಗ್ಗೆ ಏನೂ ಕಮಿಟ್ ಮಾಡಲಿಕ್ಕೆ ಹೋಗೋದಿಲ್ಲ. ಅವ್ರು ಬಿಟ್ಟಂಥ ವಿಚಾರ.
ಯಾಕಂದ್ರೆ
ಪಾರ್ಲಿಮೆಂಟ್ ಇಲೆಕ್ಷನ್ ಎದುರಿಸಬೇಕು. ಇವತ್ತು congress ಪಾರ್ಟಿ ಅಭ್ಯರ್ಥಿ ನಿಲ್ಲಿಸಿದ್ದಾರೆ, ಅವ್ರು ಯಾವ ರೀತಿ ಕ್ಯಾಂಪೇನ್ ಮಾಡ್ತಾರೆ ಬಿಡ್ತಾರೆ ಅವ್ರಿಗೆ ಬಿಟ್ಟಂಥ ವಿಚಾರ. ಅದು ನನಗೆ
ಹೋದಲ್ಲಿ ಬಂದಲ್ಲಿ ವೈಯಕ್ತಿಕವಾಗಿ ಜಗದೀಶ್ ಶೆಟ್ಟರ್ ಅವ್ರನ್ನ ಟೀಕೆ ಮಾಡುವಂಥದ್ದೇ ಆಗ್ಬಿಟ್ಟಿದೆ.
ಅದಕ್ಕೆ ಟೀಕೆ ಮಾಡಿ ದೊಡ್ಡವ್ರು ಯಾಕೆ ಅಂತ ತಿಳ್ಕೊಂಡ್ರೆ ನಾ ಏನು ಮಾಡೋಕ್ಕಾಗೋದಿಲ್ಲ. ಅದಕ್ಕೆ ಅದ್ರ ಬಿಟ್ಟು ನಿಮ್ಮ ಪ್ರಧಾನಮಂತ್ರಿ ಅಭ್ಯರ್ಥಿ ಯಾರಂತ ಹೇಳಿಬಿಡ್ಲಿ. congress ಪಾರ್ಟಿ ಪ್ರಧಾನಮಂತ್ರಿ ಅಭ್ಯರ್ಥಿ ನೀವು 300ಕ್ಕೂ ಹೆಚ್ಚು ಸೀಟ್ಗಳನ್ನು ತೆಗೆದುಕೊಳ್ತಿರೋ ಇಲ್ಲ ಅದನ್ನು ಹೇಳಿ, ನೀವು ಅಧಿಕಾರಕ್ಕೆ ಬರ್ತಿರೋ ಇಲ್ಲ ಅದನ್ನು ಹೇಳಿ, ರಾಹುಲ್ ಗಾಂಧಿ ನಿಮ್ಮ ಪ್ರಧಾನಮಂತ್ರಿ ಎದೆ ತಟ್ಟಿ ಹೇಳ್ರಿ. ನಾವು ಹೇಳ್ತೀವಿ ನಮ್ಮ ಪ್ರಧಾನಮಂತ್ರಿ ಅಭ್ಯರ್ಥಿ ನರೇಂದ್ರ ಮೋದಿಯವರು, BJP, NDA ಒಕ್ಕೂಟದ ಅಭ್ಯರ್ಥಿ ನರೇಂದ್ರ ಮೋದಿ. ನಿಮ್ಮ congress ಪಾರ್ಟಿ ಪ್ರಧಾನಮಂತ್ರಿ ಅಭ್ಯರ್ಥಿ ಯಾರು? ನಿಮ್ಮ ಇಂಡಿಯಾ ಒಕ್ಕೂಟದ ಅಭ್ಯರ್ಥಿ ಯಾರು ಪ್ರಧಾನಮಂತ್ರಿ? ಇದನ್ನು ಹೇಳಿ ಅವರು. ಇದ್ರಾಗ ಡಿಬೇಟ್ ಮಾಡೋದು ಬಿಟ್ಟು ಮನೆ ಮಾಡಿರೋಲ್ಲೋ ಅದು ಮಾಡಿರೋಲ್ಲೋ ಇದನ್ನು ತೊಗೊಂಡು ಏನು ಮಾಡೋದು? ಜನ ಅದ್ರ ವಿಚಾರ ಮಾಡ್ತಾ ಇಲ್ಲ. ದೇಶದ ಹಿತದೃಷ್ಟಿ, ದೇಶದ ರಕ್ಷಣೆ, ಸಂರಕ್ಷಣೆ ಮತ್ತು ದೇಶದ ಹಿತ ಕಾಯುವಂಥ ಲೀಡರ್ಶಿಪ್ಪು ಇದನ್ನು ಕೇಳ್ತಾ ಇದ್ದಾರೆ. ಅದ್ರ ಬಗ್ಗೆ ಇವತ್ತು ಪ್ರತಿಯೊಬ್ಬ ಜನಸಾಮಾನ್ಯ ಏನು ಹೇಳ್ತಾ ನಡೀತಾ ಇದೆ ಚರ್ಚೆ ಇದ್ದರೆ, ನರೇಂದ್ರ ಮೋದಿ ಮತ್ತೊಂದು ಸಲ ಪ್ರಧಾನಮಂತ್ರಿ ಆಗಬೇಕು. ಅವರು ಆಗೋದ್ರಿಂದ ದೇಶದ ಸುರಕ್ಷತೆ ಇರ್ತದೆ, ಸಂರಕ್ಷಣೆ ಇರ್ತದೆ, ಅವ್ರ ಕೈಯಲ್ಲಿ ನಾವು ಸಂರಕ್ಷಣೆಯಾಗಿ ಶಾಂತಿಯಿಂದ ಇರ್ತೇವೆ. ಇದು ಡಿಬೇಟ್ ಇದೆ. ಹಾಗಾದ್ರೆ congress ಇನ ಲೀಡರ್ ಯಾರಾದ್ರೂ ಹೇಳಿಬಿಟ್ಲಿ, ಇದ್ರ ಬಗ್ಗೆ ಡಿಬೇಟ್ ಮಾಡಲಿ.
ಜಾತಿ ಆಧಾರದ ಮೇಲೆ
ನೋಡಿ, ಇಲ್ಲಿ ಜಾತಿ, ಕಾಸ್ಟ್, ಕ್ರೀಡ್ ಎಲ್ಲವನ್ನು ಬಿಟ್ಟು ಈ ಚುನಾವಣೆ ನಡೀತದೆ. ಹೀಗಾಗಿ ಇಲ್ಲಿ ಜಾತಿ, ಸಮಾಜ ಮತ್ತೊಂದು ಯಾವುದೂ ಬರೋದಿಲ್ಲ. ಇಡೀ ದೇಶ ಒಂದು ಮತ್ತು ನಮ್ಮ ಒಬ್ಬ ನಾವು ಒಳ್ಳೆಯ ನಾಯಕ ಬೇಕು ಅನ್ನುವಂಥ ಚುನಾವಣೆ ಇದು.
ಸರ್, ಈಗ ಇಡೀ ಕ್ಷೇತ್ರದಲ್ಲಿ ತಾವು ಓಡಾಡಿದ್ರಿ, ಹೇಗಿದೆ ಸರ್ ವಾತಾವರಣ ಅಂತ?
ಪಂಚಮಸಾಲಿ ಪಾಲಿಟಿಕ್ಸ್ ಬಹಳ ಜೋರಾಗ್ತಾ ಇದೆ ಸರ್ ಬೆಳಗಾವಿಯಲ್ಲಿ.
ಇಡೀ ಕ್ಷೇತ್ರದಾದ್ಯಂತ ಓಡಾಡಿದ್ರಿ ತಾವು, ಹೇಗೆ ತಮಗೆ ರೆಸ್ಪಾನ್ಸ್?
ಭಾಳ ಎಲ್ಲೆಲ್ಲಿ ನಾನು ಹೋಗ್ತಿದ್ದೀನಿ, ನಾನು ನಿರೀಕ್ಷೆ ಮೀರಿ, ನಂಗೆ ನಿರೀಕ್ಷೆ ಇಷ್ಟು ಇರಲಿಲ್ಲ, ಅದಕ್ಕಿಂತ ಮೀರಿ ಇವತ್ತು ನಂಗೆ ಬೆಂಬಲ ಸಿಗ್ತಾಯಿದೆ. ನನಗೆ ಕಲ್ಪನೆ ಬರ್ತಾಯಿಲ್ಲ, ಜನ ಎಷ್ಟೊಂದು ಪ್ರೀತಿ ವಿಶ್ವಾಸ ತೋರಿಸ್ತಾ ಇದ್ದಾರೆ ಅಂದರೆ ನನಗೆ ಕಲ್ಪನೆ ಬರ್ತಾಯಿಲ್ಲ. ಎಲ್ಲೆಲ್ಲಿ ಹೋಗ್ತೀನಿ ದೊಡ್ಡ ಪ್ರಮಾಣದ ಜನ ಬರ್ತಾಯಿದ್ದಾರೆ ಮತ್ತು ನನ್ನ ಜೊತೆ ಸೆಲ್ಫಿ ತೊಗೊತಾರೆ, ತೊಗೊಂಡು ನೀವೇ ಗ್ಯಾರಂಟಿ ಆರಿಸಿ ಬರ್ತೀನಿ ಅಂತ ಹೇಳ್ತಾರೆ. ಭಾಳ ಅಭಿಮಾನ, ಪ್ರೀತಿ, ವಿಶ್ವಾಸ ತೋರಿಸ್ತಾರೆ. ನಾನು ಹಿಂದೆ ಹಲವಾರು ಚುನಾವಣೆಯನ್ನು ಎದುರಿಸಿದ್ದೀನಿ. ಇಷ್ಟು ದೊಡ್ಡ ಪ್ರೀತಿ ಪ್ರೇಮ ನನಗೆ ಎಂದೂ ಸಿಕ್ಕಿರಲಿಲ್ಲ ಮತದಾರರಿಂದ. ಅಷ್ಟು ದೊಡ್ಡ ಪ್ರೀತಿ ನನಗೆ ಸಿಗ್ತಾಯಿದೆ, ನನಗೆ ಅದೇ ಖುಷಿ ಇದೆ.
ಆರಂಭದಲ್ಲಿ ಇದ್ದಂಥದ್ದು ಮಾಬ್ ಪೂರ್ತಿ ಬದಲಾಗಿದೆ ಅಂತ ಅನ್ಸುತ್ತೆ ನಿಮಗೆ?
ಅಲ್ಲ, ಮೊದಲು ನೋಡಿ, ನಾನು ಇಲ್ಲಿ ಎಂಟ್ರಿ ಆಗೋ ಮುಂಚೆ ನನ್ನ ಹೆಸರು ಏನು ಚರ್ಚೆ ಆಗ್ತಾಯಿತ್ತು. ಬೆಳಗಾವಿಯಿಂದ ಬೇರೆ ಬೇರೆ ತಾಲೂಕುಗಳಿಂದ, ಬೆಳಗಾವಿ ನಗರದಿಂದ ಹಿಡ್ಕೊಂಡು ನಾನ್ ಪೊಲಿಟಿಕಲ್ ಪರ್ಸನ್ಸ್ ಇರ್ತಾರಲ್ಲ, ಅವ್ರು ಫೋನ್ ಮಾಡಿ ಹೇಳ್ತಾರೆ, ಇಲ್ಲ ಬೆಳಗಾವಿ ನಿಮ್ಮ ಹೆಸರು ಬರ್ತಾಯಿದೆ, ನೀವು ಬಂದು ನಿಲ್ಲಬೇಕು, ಮತ್ತು ಹೆಸಿಟೇಟ್ ಮಾಡೋಕ್ಕೆ ಹೋಗಬೇಡ್ರಿ, ಯಾವುದೋ ಟೀಕೆ ಟಿಪ್ಪಣಿ ಅಂಥೇಳಿ ನೀವು ಬರದೇ ಇರುವಂಥದ್ದಲ್ಲ, ನೀವು ಬರಲೇಬೇಕು, ನಿಲ್ಲಬೇಕು ಅಂಥೇಳಿ ಪ್ರೋತ್ಸಾಹ ಕೊಡುವಂಥ ಕೆಲಸ ಅವತ್ತಿಂದ ನಡೀತಿತ್ತು. ಇವತ್ತು ಅದು ಕಂಟಿನ್ಯೂ ಆಗಿದೆ.
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.